Hello everyone, welcome back to hobbies of Shubha channel. ಇವತ್ತಿನ ಒಂದು ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಕಳ್ಸಕ್ಕೆ ಸಿಂಪಲ್ ಆಗಿ ಒಂದೇ ಒಂದು ಬಿಂದಿಗೆನ ಉಪಯೋಗಿಸ್ಕೊಂಡು ಯಾವ ರೀತಿ ಸೀರೆನ ಉಡಿಸ್ಬೋದು ಅನ್ನೋ ಒಂದು ವಿಧಾನವನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಉಡ್ಸೋದು ಹೇಗೆ ಅಂತ ನೋಡೋಣ. ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮೊದಲಿಗೆ ನಾನಿಲ್ಲಿ ಸೀರೆನ ಕಂಪ್ಲೀಟ್ ಆಗಿ ಓಪನ್ ಮಾಡಿಕೊಂಡು ಸೆರ್ಗನ್ ಭಾಗ ಇದೆಯಲ್ಲ ಆ ಕಡೆಯಿಂದ ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು 10ರಿಂದ 15 ನೆರಿಗೆಗಳಾದ ತಕ್ಷಣ ಈ ತರ ನೆರಿಗೆಗಳನ್ನ ಜೋಡಿಸ್ಕೊಂಡು ಅಲ್ಲಲ್ಲಿ ಈ ತರ ಕ್ಲಿಪ್ಗಳನ್ನ ಹಾಕೋಬೇಕಾಗುತ್ತೆ. ಪೂರ್ತಿ ಕಂಪ್ಲೀಟ್ ಆಗಿ ನಾವು ಸೀರೆ ಎಲ್ಲವನ್ನು ಕೂಡ ನೆರಿಗೆ ಮಾಡೋದ್ರಿಂದ ಒಂದೇ ಸಲ ಎಲ್ಲಾ ನೆರಿಗೆಗಳನ್ನು ಕೂಡ ನಾವು ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಒಂದು 10ರಿಂದ 15 ನೆರಿಗೆಗಳಾದ ತಕ್ಷಣ ಅಲ್ಲಲ್ಲಿ ಈ ತರ ಕ್ಲಿಪ್ಗಳನ್ನ ಹಾಕೊಂಡ್ರೆ ನಮಗೆ ನೆರಿಗೆಗಳನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಕ್ಲಿಪ್ಪನ್ನ ಹಾಕಿದ್ಮೇಲೆ ಉಳ್ದಿರೋ ಅಂತಹ ಸೀರೆನೂ ಕೂಡ ನಾನಿಲ್ಲಿ ನೆರಿಗೆನ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಆಗಿ ಸೀರೆ ಪೂರ್ತಿ ನಾನಿಲ್ಲಿ ನೆರಿಗೆನ ಮಾಡ್ಕೊಂಡಿದ್ದೀನಿ, ಸೆರ್ಗುನ್ನು ಸೇರಿಸಿ. ಮೊದಲೇ ನಾವು ಹಾಕೊಂಡಿದ್ವಲ್ಲ ಕ್ಲಿಪ್ಪು, ಅದನ್ನ ತೆಗೆದ್ಬಿಟ್ಟು ಎಲ್ಲಾ ನೆರಿಗೆಗಳನ್ನು ಕೂಡ ಜೋಡಿಸ್ಬಿಟ್ಟು ಮತ್ತೆ ನಾನು ಅದೇ ಕ್ಲಿಪ್ಪನ್ನ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ತರ ಒಂದೇ ಒಂದು ನೆರಿಗೆ ಕೂಡ ಮಿಸ್ ಆಗಬಾರ್ದು. ಆ ರೀತಿನಲ್ಲಿ ನಾವು ಕಂಪ್ಲೀಟ್ ಆಗಿ ಜೋಡಿಸ್ಕೊಂಡು ನಾವು ಕ್ಲಿಪ್ಪನ್ನ ಹಾಕೋಬೇಕಾಗುತ್ತೆ. ಸೀರೆಯ ಮಧ್ಯಭಾಗದಲ್ಲಿರ್ತಕ್ಕಂಥ ನೆರಿಗೆಗಳನ್ನು ಕೂಡ ನಾನಿಲ್ಲಿ ಜೋಡಿಸ್ಕೊಂಡು ಅಲ್ಲಿಗೆ ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು ಸೀರೆ ಬಲಭಾಗದಲ್ಲಿರ್ತಕ್ಕಂಥ ನೆರಿಗೆಗಳನ್ನು ಕೂಡ ಕರೆಕ್ಟಾಗಿ ಜೋಡಿಸ್ಕೊಂಡು ಅಲ್ಲೂ ಒಂದು ಕ್ಲಿಪ್ಪನ್ನು ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಇದಿಷ್ಟು ಆದಮೇಲೆ ನೀವು ಇಲ್ಲಿ ನೋಡ್ತಿರ್ಬೋದು, ಸೀರೆಯನ್ನು ನಾನು ಕಂಪ್ಲೀಟಾಗಿ ನೆರಿಗೆಗಳನ್ನ ಮಾಡಿ ಮಧ್ಯಕ್ಕೆ ಕ್ಲಿಪ್ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ನಾವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಬೋದು. ಹಾಗೆಯೇ ನೆರಿಗೆಗಳು ನೀಟಾಗಿ ಕೂರಬೇಕು ಅಂತ ಹೇಳಿದ್ರೆ ಎರಡೂ ಸೈಡಿನ ಬಾರ್ಡರ್ಗಳನ್ನು ಕೂಡ ಸ್ವಲ್ಪ ಐರನ್ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿ ನೆರಿಗೆಗಳು ಕೂರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಸೀರೆಗೆ ಮ್ಯಾಚ್ ಆಗ್ತಕ್ಕಂಥ ಒಂದು ಬ್ಲೌಸ್ ಪೀಸ್ನ ತಗೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು ಲಕ್ಷ್ಮಿಯ ಕಾಲ್ಗಳಿಗೆ ನಾನು ಇದನ್ನ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ಒಂದು ವಿಧಾನದಲ್ಲಿ ನೀವು ಕವರ್ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಆದ್ಮೇಲೆ ಒಂದು 3ರಿಂದ 4 ಕಡೆ ಗುಂಡ್ಪಿನ್ಗಳನ್ನ ಹಾಕೊಂಡು ಇದನ್ನ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಈ ತರ ಮಾಡ್ಕೊಳ್ಳೋದ್ರಿಂದ ನಾವು ಲಕ್ಷ್ಮಿಯ ಒಂದು ಕಳಸಕ್ಕೆ ಕಾಲ್ಗಳನ್ನ ಜೋಡಿಸೋದು ತುಂಬಾನೇ ಈಸಿ ಆಗುತ್ತೆ. ನೋಡಿ, ಇವಾಗ ಒಂದು 4 ಕಡೆ ನಾನಿಲ್ಲಿ ಗುಂಡ್ಪಿನ್ಗಳನ್ನ ಹಾಕೊಂಡು ಕವರ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಸುಕ್ಕು ಕೂಡ ಇರಬಾರ್ದು. ಆ ರೀತಿನಲ್ಲಿ ನಾವು ಬ್ಲೌಸ್ ಪೀಸ್ನ ಈ ತರ ಕಾಲ್ಗಳಿಗೆ ಜೋಡಿಸ್ಕೋಬೇಕಾಗುತ್ತೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ತುಂಬಾನೇ ಚೆನ್ನಾಗಿ ಈಸಿಯಾಗಿ ಕೂಡ ಈ ಒಂದು ಕಾಲಿನ ಅಲಂಕಾರವನ್ನ ಮಾಡ್ಕೋಬಹುದು.
ಎರಡೂ ಕಾಲ್ಗಳಿಗೂ ಕೂಡ ನಾನಿವಾಗ ಬ್ಲೌಸ್ ಪೀಸಿನ ಅಲಂಕಾರವನ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈ ಕಡೆ ಸೀರೆಗೆ ಹೊಂದುವಂತಹ ಒಂದು ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ಅಥವಾ ನಿಮಗೆ ಯಾವುದಾದ್ರೂ ಒಂದು ಬಾರ್ಡರ್ ಇರ್ತಕ್ಕಂತಹ ಒಂದು ಬ್ಲೌಸ್ ಪೀಸ್ ಇದ್ರೆ ಸಾಕು. ನೋಡಿ, ಇದನ್ನ ಒಂದು 4 ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಲಕ್ಷ್ಮಿಯ ಕೈಗಳನ್ನ ಇದಕ್ಕೆ ಜೋಡಿಸ್ಕೊಳ್ತಾ ಇದ್ದೀನಿ. ಆಪೋಸಿಟ್ ಸೈಡಲ್ಲಿ ಬಾರ್ಡರ್ ಬಂದಿದ್ರೆ ಎರಡೂ ಸೈಡ್ಗೂ ಕೂಡ ನಾವು ಕೈಗಳನ್ನ ಜೋಡಿಸ್ಕೋಬಹುದು. ಆದ್ರೆ ಒಂದೇ ಸೈಡ್ ಬಂದಿರೋದ್ರಿಂದ ನಾನು ಎರಡೂ ಕೈಗಳನ್ನು ಕೂಡ ಒಂದೇ ಕಡೆ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಬ್ಲೌಸ್ ಪೀಸ್ನ ಈ ತರ 4 ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಈ ತರ ಸುತ್ತಬಿಟ್ಟು ಕೈನ ಇಲ್ಲಿಗೆ ಗುಂಡ್ ಪಿನ್ಗಳನ್ನ ಹಾಕೋಬೇಕಾಗುತ್ತೆ. ಒಂದು 2ರಿಂದ 3 ಗುಂಡ್ ಪಿನ್ಗಳನ್ನ ಹಾಕೊಂಡ್ರೆ ಕರೆಕ್ಟ್ ಆಗುತ್ತೆ. ಎರಡೂ ಸೈಡು ಕೂಡ ಇದೇ ತರ ನಾವು ಕೈಗಳಿಗೆ ಬ್ಲೌಸ್ ಪೀಸಿನ ಅಲಂಕಾರವನ್ನ ಮಾಡ್ಕೋಬೇಕಾಗುತ್ತೆ. ಕೈಗಳ ಅಲಂಕಾರ ಕೂಡ ಮುಗ್ದಿದೆ. ನೆಕ್ಸ್ಟ್ ಈ ಕಡೆ ಸೀರೆಯ ಬ್ಲೌಸ್ ಇದೆಯಲ್ಲ, ಅದರಲ್ಲಿ ನಾನಿವಾಗ ಸೆರ್ಗುನ ಮಾಡ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ಫೋಲ್ಡ್ ಮಾಡಿಕೊಂಡು ಜಸ್ಟ್ ಅದ್ರ ಬಾರ್ಡರ್ ಮಾತ್ರ ಬರೋ ರೀತಿನಲ್ಲಿ ನಾನಿಲ್ಲಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಸೆರ್ಗುನು ಕೂಡ ಸೇರಿಸಿ ನಾವಿಲ್ಲಿ ನೆರಿಗೆನ ಮಾಡ್ಕೊಳ್ಳೋದ್ರಿಂದ ಆ ಸೀರೆಯ ಒಂದು ಬ್ಲೌಸ್ ಪೀಸ್ನ ತಗೊಂಡು ನಾನಿಲ್ಲಿ ಸೆರ್ಗುನ ಮಾಡ್ಕೊಳ್ತಾ ಇದ್ದೀನಿ. ಈ ತರ ಮಾಡ್ಕೊಂಡಿದ್ದಾದ್ಮೇಲೆ ಅಲ್ಲಲ್ಲಿ ಸೇಫ್ಟಿ ಪಿನ್ ಅನ್ನು ಹಾಕೊಂಡು ಅದನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಟೇಬಲ್ ಮೇಲೆ ಒಂದು ಬಾಕ್ಸನ್ನು ಇಟ್ಟು ಬಾಕ್ಸ್ಗೆ ನಾನಿಲ್ಲಿ ಅಕ್ಕಿನ ತುಂಬಿಸ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು writing pad ನ ಇಟ್ಕೊಂಡಿದ್ದೀನಿ. writing pad ಈ ಬಾಕ್ಸ್ ಮೇಲೆ ಖಂಡಿತ ಜಾರಲ್ಲ, ಒಂದೇ ಒಂದು ಬಿಂದಿಗೆನ ಇಟ್ಟು ಮಾಡ್ತಾ ಇರೋದ್ರಿಂದ ಖಂಡಿತ ಜಾರಲ್ಲ. ಇದ್ರ ಮೇಲೆ ನಾನಿವಾಗ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ನೋಟ್ ಪ್ಯಾಡ್ ಜಾರುತ್ತೆ ಅನ್ನೋಂಗಿದ್ರೆ ನೀವು 2 ಸೈಡ್ಸ್ ಗಮ್ ಬರುತ್ತಲ್ಲ, ಅದನ್ನ ಹಾಕೊಂಡು ನೀವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬಹುದು. ಅಥವಾ ಸ್ಟ್ಯಾಂಡ್ ಇದ್ರೆ ಸ್ಟ್ಯಾಂಡಿಗೂ ಕೂಡ writing pad ನ ಕಟ್ಬಿಟ್ಟು ನೀವು ಈ ತರ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬಹುದು. ನೋಡಿ, ನೆರಿಗೆಗಳನ್ನ ಸ್ಪ್ರೆಡ್ ಮಾಡುವಾಗ ಲೆಂತ್ ಎಷ್ಟು ಬೇಕೋ ಅಷ್ಟನ್ನ ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡಿಕೊಂಡು ಈ ತರ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಎಡಗೈನಲ್ಲಿ ನೆರಿಗೆಗಳನ್ನ ಹಿಡ್ಕೊಂಡು ಬಲಗೈನಲ್ಲಿ ಈ ತರ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು. ನಾನು ಮೊದಲೇ ಹೇಳ್ದಾಗೆ ಎರಡೂ ಸೈಡ್ಸ್ ಇಲ್ಲಿ ಇರ್ತಕ್ಕಂಥ ಬಾರ್ಡ್ರನ್ನ ನಾನು ಸ್ವಲ್ಪ ಐರನ್ ಮಾಡ್ಕೊಂಡಿರೋದ್ರಿಂದ ತುಂಬಾ ನೀಟಾಗಿ ಇಲ್ಲಿ ಕೂರ್ತಾ ಇದೆ ನೆರಿಗೆಗಳು. ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆನಲ್ಲಿ ಅಕ್ಕಿನ ತುಂಬಿಸ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಜೋಡಿಸ್ಕೊಂಡಿರ್ತಕ್ಕಂಥ ಕಾಲ್ಗಳನ್ನ ಆ ಒಂದು ಪಾತ್ರೆ ಹಿಂಭಾಗದಿಂದ ತಂದು ಈ ಥರ ಪದ್ಮಾಸನದಲ್ಲಾದ್ರೂ ಜೋಡಿಸ್ಕೋಬೋದು, ಅಥವಾ ಒಂದು ಕಾಲನ್ನು ಕೆಳಗೆ ಬಿಟ್ಟಿರೋ ಥರನಾದ್ರೂ ನಾವು ಜೋಡಿಸ್ಕೋಬೋದು. ನೆಕ್ಸ್ಟು ಈ ಕಡೆ ಬಿಂದಿಗೆನ ಇಟ್ಟು ಬಿಂದಿಗೆಗೂ ಕೂಡ ನಾನಿಲ್ಲಿ ನೀರನ್ನು ತುಂಬಿಸ್ಕೊಂಡಿದ್ದೀನಿ. ನೆಕ್ಸ್ಟು ಲಕ್ಷ್ಮಿಯ ಕೈಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಕೂಡ ಗಟ್ಟಿಯಾಗಿ ನಾವು ಆ ಒಂದು ಸ್ಟಿಕ್ಗೆ ದಾರನ ಕಟ್ಕೋಬೇಕಾಗುತ್ತೆ. ನೋಡಿ, ಈ ತರ ಕಟ್ಟುವಾಗ ಸ್ವಲ್ಪ ಬ್ಲೌಸ್ ಪೀಸ್ನ ಅಡ್ಜಸ್ಟ್ ಮಾಡಿಕೊಂಡು ನಾವು ಕಟ್ಕೋಬೇಕಾಗುತ್ತೆ. ತುಂಬಾ ಟೈಟ್ ಆಗಿದೆ ಅಂತ ಹೇಳ್ಬಿಟ್ಟು ಬಿಚ್ಚಿಬಿಟ್ಟು ನಾನಿಲ್ಲಿ ಕಟ್ಕೊಂಡಿದ್ದೀನಿ. ಹಾಗೆಯೇ ಉಳಿದಿರುವಂಥ ಎಕ್ಸ್ಟ್ರಾ ಕ್ಲಾತ್ ಇದೆಯಲ್ಲ, ಅದನ್ನು ಹಿಂದೆಯಿಂದ ಒಂದು ಸೇಫ್ಟಿ ಪಿನ್ನನ್ನು ಹಾಕಿ ನಾನು ಅದನ್ನು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಲಕ್ಷ್ಮಿಯ ಬಲಭಾಗದ ಒಂದು ಕಾಲಿಗೆ ರೈಟ್ ಸೈಡಲ್ಲಿ ಇರ್ತಕ್ಕಂಥ ಮೊದಲನೇ ನೆರಿಗೆನ ತಗೊಂಡು ಈ ಥರ ಆ ಬಾರ್ಡ್ರು ಕರೆಕ್ಟಾಗಿ ಮಂಡಿ ಹತ್ರ ಬರಬೇಕು, ಆ ರೀತಿನಲ್ಲಿ ಮಾಡಿ ಅಲ್ಲೊಂದು 2ರಿಂದ 3 ಗುಂಡ್ಪಿನನ್ನು ಹಾಕೊಂಡು ಅದನ್ನು ಕವರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಲೆಫ್ಟ್ ಸೈಡಿನ ಒಂದು ಕಾಲಿಗೂ ಅಷ್ಟೇ ಮಂಡಿವರೆಗೂ ಕೂಡ ಬಾರ್ಡ್ರು ಬರೋ ರೀತಿನಲ್ಲಿ ನಾನು ಮೊದಲನೇ ನೆರಿಗೆನ ತಗೊಂಡು ಲೆಫ್ಟ್ ಸೈಡಲ್ಲಿ ಇರ್ತಕ್ಕಂಥ ಮೊದಲನೇ ನೆರಿಗೆನ ತಗೊಂಡು ಈ ಥರ ಗುಂಡ್ಪಿನನ್ನು ಹಾಕೊಂಡು ಕವರ್ ಮಾಡ್ಕೊಂಡಿದ್ದೀನಿ. ಕಳಸದ ಬಿಂದಿಗೆ ಮುಂಭಾಗದಲ್ಲಿರ್ತಕ್ಕಂತಹ ಬ್ಲೌಸ್ ಪೀಸು ಸ್ವಲ್ಪ ಎತ್ಕೊಳ್ತಾ ಇತ್ತು, ಹಾಗಾಗಿ ಅಲ್ಲಿಗೂ ಕೂಡ ಒಂದೆರಡರಿಂದ 3 ಗುಂಡ್ಪಿನ್ಗಳನ್ನ ಹಾಕೊಂಡು ನಾನಿಲ್ಲಿ ಕವರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಸೆರಗನ್ನ ಹಾಕೊಳ್ತಾ ಇದ್ದೀನಿ. ಲಕ್ಷ್ಮಿಯ ಬಲ ಭುಜದ ಮೇಲೆ ಮೊದಲು ಸೆರಗನ್ನ ಹಾಕಿ ಈ ಥರ ಸ್ವಲ್ಪ ಟ್ವಿಸ್ಟ್ ಮಾಡಿಬಿಟ್ಟು ವಿ ಶೇಪಲ್ಲಿ ಮಾಡಿ ನೆಕ್ಸ್ಟು ಎಡಭಾಗದ ಭುಜದ ಮೇಲೆ ಹಾಕಿ ಅಲ್ಲಿಗೂ ಕೂಡ ನಾನಿಲ್ಲಿ ಒಂದೊಂದು ಸೇಫ್ಟಿ ಪಿನ್ನನ್ನು ಹಾಕೊಂಡು ನಾನಿಲ್ಲಿ ಕವರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಸೆರಗಿನ ಮಧ್ಯಭಾಗಕ್ಕೂ ಕೂಡ ಒಂದು ಗುಂಡ್ಪಿನನ್ನು ಹಾಕೊಂಡು ಕವರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಹಸಿರು ನೂಲನ್ನ ತಗೊಂಡು ಮಧ್ಯಕ್ಕೆ ಗಟ್ಟಿಯಾಗಿ ಕಟ್ಕೊಂಡ್ರೆ ಸೊಂಟ ಕೂಡ ಸಣ್ಣದಾಗಿ ಕಾಣಿಸುತ್ತೆ. ಹಾಗೆಯೇ ಜೊತೆಗೆ ಡಾಬನ್ನು ಕೂಡ ಕಟ್ಕೊಂಡಿದ್ದೀನಿ. ನಮ್ಮಲ್ಲಿ ಇರ್ತಕ್ಕಂಥ ಅಲಂಕಾರಿಕ ವಸ್ತುಗಳಿಂದ ನಾನಿಲ್ಲಿ ಲಕ್ಷ್ಮಿಯನ್ನು ಅಲಂಕರಿಸ್ತಾ ಇದ್ದೀನಿ. ಹಾಗೆಯೇ ಲಕ್ಷ್ಮಿಯ ಬಲ್ಗಾಲನ್ನ ಫೋಲ್ಡ್ ಮಾಡಿ ಎಡಗಾಲನ್ನ ಬಿಡಿ. ಇದನ್ನ ನಾನು ಮಿಸ್ ಮಾಡಿದ್ದೀನಿ, ಸಾರಿ. ಇವತ್ತಿನ ಈ ಒಂದು ಸಿಂಪಲ್ ಆಗಿ ಮಾಡಿರ್ತಕ್ಕಂಥ ವರಮಹಾಲಕ್ಷ್ಮಿ ಅಲಂಕಾರ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಜೊತೆ ಹೆಚ್ಚಾಗಿ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much for watching.